ನಾನು ನಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ನಮ್ಮ ಚಿಂಟು ಅಪ್ಪಾಜಿ ಅಮ್ಮಮ್ಮ ಬರ್ತಾರೆ ಅಂದ್ಬಿಟ್ಟು ದಿನಗಳನ್ನ ಲೆಕ್ಕ ಹಾಕ್ತಾ ಇದ್ದ. ಬಟ್ ಇವತ್ತಿನ ದಿನ ಅವರು ವಾಪಸ್ ಹೊರಡೋಕ್ಕೆ ರೆಡಿ ಆಗಿದ್ದಾರೆ. ಆ್ಯಂಡ್ ಇವನ್ ಟಿಕೆಟ್ ಸಹ ಬುಕ್ ಮಾಡಿಕೊಟ್ಬಿಟ್ಟಿದ್ದೀನಿ. ಬಟ್ ನಮ್ಮ ಚಿಂಟುಗೆ ಇದು ಸ್ವಲ್ಪನೂ ಇಷ್ಟ ಇಲ್ಲ ಗೈಸ್. ಬನ್ನಿ, ಏನಾಗುತ್ತೆ ನೋಡೋಣ. ಹೇ ಗೈಸ್, ನಮ್ಮ ಸೈಂಟಿಸ್ಟ್ಗಳೇನು ದಡ್ರಾ? ಅವರು ಆಗಿನ ಕಾಲದಲ್ಲೇ ಒಳ್ಳೊಳ್ಳೆ ಫಾರ್ಮುಲಾಗಳನ್ನ ಮಾಡಿಟ್ಟಿದ್ದಾರೆ. For every action there is a equal and opposite reaction ಅಂತ. ಅದೇನು ಗೊತ್ತಾ? ಬನ್ನಿ, ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿನ್ನೆ ನಾನು, ನಮ್ಮ ಅಪ್ಪ ಅಮ್ಮ, ನಮ್ಮ ಚಿಂಟು, ನನ್ನ ಹಸ್ಬೆಂಡು ಎಲ್ಲ ಹೊರಗೆ ಹೋಗಿ ಬಂದ್ವು ಅಲ್ಲ, ಸೊ ಅದ್ರ ಎಫೆಕ್ಟು ಬೆಳಗ್ಗೆನೇ ಅಡ್ಕಾಯಿಸ್ಕೊಂಡಿದೆ. ಬನ್ನಿ, ಅದೇನಂತ ನೋಡೋಣ.
ಇವಾಗ ಟೈಮ್ ಬಂದು 5:30 ಗೈಸ್. ನಾರ್ಮಲಾಗಿ ಎದ್ದೊಳ್ತೀನಿ ಅಲ್ಲ, ಸೊ ಎದ್ದೆ, ಬಾತ್ರೂಮ್ಗೆ ಹೋದೆ, ಅನ್ಲೋಡಿಗೆ ಸಹ ಕೂತ್ಕೊಂಡೆ. ನೋಡಿದ್ರೆ ನೀರಿಲ್ಲ ಗೈಸ್. ಪುಣ್ಯಕ್ಕೆ ಬಕೆಟಲ್ಲಿ ಅದು ಎಷ್ಟು ಗೊತ್ತಾ, ಒಂದು 3-4 ಮಗ್ಗಿರ್ಬೋದು ಅಷ್ಟೆ. ವಾಟರ್ ಇತ್ತು, ಬದುಕೊಂಡೆ ನಾನಾಗಿರೋದಕ್ಕೆ. ನಮ್ಮಮ್ಮ ಆಗಿದ್ರೆ ಪಾಪ. ಸೊ ಸ್ಟಾರ್ಟ್. ನಾನು ಆ್ಯಕ್ಚುಲಿ ನಿನ್ನೆ ಮಧ್ಯಾಹ್ನ ಬಟ್ಟೆ ಒಗಿಬೇಕಾದ್ರೆ ಪ್ರತಿಯೊಂದಕ್ಕೂ ಇಲ್ಲಿ ವಾಟರ್ದಕ್ಕೆ, ಮೀನ್ಸ್ ಮೇಲ್ಗಡೆ ಬಟ್ಟೆದಕ್ಕೆ, ಸೋಲಾರ್ದಕ್ಕೆ, ಎಲ್ಲದಕ್ಕೂ ನೀರು ತುಂಬಿಸಿದ್ದೀನಿ ಗಾಯ್ಸ್. ಆದರೂ ಜನ ಜಾಸ್ತಿ ಅಲ್ಲ, ಫ್ಲಶ್ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀವಿ, ಮತ್ತು ಬಟ್ಟೆ ಸಹ ಜಾಸ್ತಿ ಒಗಿತೀನಿ. ಆ್ಯಂಡ್ ಸ್ನಾನನೂ ಸಹ ಸಂಜೆನೇ ಎಲ್ಲರೂ ಮಾಡ್ಕೊಂಡಿದ್ದು, ನಾನು ನೀರು ಆನ್ ಮಾಡಿದ್ದು ಮಧ್ಯಾಹ್ನ. ಸೊ ಹಾಗಾಗಿ ನೀರು ಖಾಲಿ ಆಗಿದೆ. ಸಂಜೆ ಒಂದು ಸಲ ಆನ್ ಮಾಡಬೇಕಿತ್ತು. ಇದು ಯಾವಾಗಲೂ ಮಾಡ್ತೀವಿ, ಸಂಜೆ ಹೊತ್ತು ಪ್ರತಿ ಸಲನೂ ನೀರನ್ನ ಆನ್ ಮಾಡ್ತೀವಿ. ಬಟ್ ನಿನ್ನೆನೂ ಆನ್ ಮಾಡಿಲ್ಲ. ಆ್ಯಂಡ್ ಇದು ಆಲ್ರೆಡಿ ಮತ್ತೆ 2 ಡೇಸ್ ಬ್ಯಾಕ್ ಸಹ ಇದೇ ರೀತಿ ಆಗಿತ್ತು. ಒಂದು ಸಲ ಇಲ್ಲಿ ಬಟ್ಟೆ ಒಗೆಯೋ ಇದಕ್ಕೆ ನೀರಿರಲಿಲ್ಲ, ಇನ್ನೊಂದು ಸಲ ಸೋಲಾರ್ದಕ್ಕೂ ನೀರಿರಲಿಲ್ಲ. ಆವಾಗ ಮೋಸ್ಟ್ಲಿ ನಮ್ಮಪ್ಪ ಹೋಗಿದ್ರು ಟಾಯ್ಲೆಟಿಗೆ. ಏನಿದು ಪ್ರತಿಯೊಂದೂ ಈ ರೀತಿ ನಾನೇನು ಯೂಸ್ ಮಾಡ್ತೀನಿ ಅದ್ರ ಮೇಲೆ ಹಾಕಿದ್ರೆ ಸಮಾಧಾನ ಜನಗಳಿಗೆ. ಪರವಾಗಿಲ್ಲ ಗೈಸ್, ಇವಾಗ ನಾನು ಹೋಗಿದ್ದೆ, ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಬಂದೆ. ನನಗೆ ನಗು ಬರ್ತಿತ್ತು, ಕೋಪ ಬರ್ತಿತ್ತು. ಅದು ಈಗ ಕತ್ಲೆಲಿ ನಾನು ಮೋಟರ್ ಆನ್ ಮಾಡಬೇಕು ಗೈಸ್. ತಾಳಿ ಒಂದು ನಿಮಿಷ, ಫಸ್ಟು ಆನ್ ಮಾಡ್ತೀನಿ.
ಅದು ನೋಡಿದ್ರೆ ಸಿಂಗಲ್ ಫ್ಯೂಸ್ ಆಗಿದೆ ಗೈಸ್. ಅಂದ್ಕೊಂಡೆ ಏನಾದರೂ ಒಂದು ಆಗತ್ತೆ ಅಂತ. ಇಲ್ಲಿ ಲೈಟು ಡಿಮ್ ಆಗಿತ್ತು, ಬಟ್ ನಂಗೆ ಫ್ಲ್ಯಾಶ್ ಆಗಲಿಲ್ಲ. ಬಟ್ ಸಿಂಗಲ್ ಫ್ಯೂಸ್ ಇದೆ. ಅಲ್ಲಿ ನೀರಿಲ್ಲ ಗೈಸ್, ಒಂದು ಸ್ವಲ್ಪನೂ ನೀರಿಲ್ಲ. ಈಗ ನನಗಿರೋ ಎಕ್ಸ್ಟ್ರಾ ಕೆಲಸದಲ್ಲಿ ಈಗ ಅದೊಂದು ಆ್ಯಡ್ ಆಗುತ್ತೆ. ಅಲ್ಲಿಗೆ ಅಟ್ಲೀಸ್ಟ್ ಬ್ರಷ್ ಮಾಡೋಕ್ಕೆ ಟಾಯ್ಲೆಟಿಗಾದರೂ ನೀರು ಬೇಕು. ಏನು ಮಾಡೋದು? ಇದು ಬೋರು ಸಹ ಆನ್ ಆಗಲ್ಲ ಅನಿಸುತ್ತೆ. ಚೆಕ್ ಮಾಡೋಣ ಅಲ್ಲ. Bore in the sense bore ಭೂಮಿ ಒಳಗಿಂದ ಬರುತ್ತಲ್ಲ, ಅದನ್ನು ಆ್ಯಕ್ಚುಲಿ ನಮ್ಮನೆ ಸೋಲಾರಿಗೆ ಕನೆಕ್ಷನ್ ಮಾಡಿದ್ದಾರೆ. ಡೈರೆಕ್ಟ್ ವಾಟರ್ ಅಲ್ಲಿಗೆ ಹೋಗುತ್ತೆ. ಇದು ಬಾವಿದೇನಿದೆಲ್ಲ, ಇದು ಬಟ್ಟೆ ಒಗೆಯೋ ಟ್ಯಾಂಕಿಗೆ ಕನೆಕ್ಷನ್ ಕೊಟ್ಟಿರ್ತಾರೆ. ಸೊ ನಾನೀಗ ಬಾವಿದನ್ನು ಬಟ್ಟೆ ಟ್ಯಾಂಕಿಗೆ ಹಾಕಿದ್ರೆ ಹೋಗುತ್ತಾ? ಸಿಂಗಲ್ ಫ್ಯೂಸ್ ಇದ್ದರೆ ರನ್ ಆಗುತ್ತಾ ಮೋಟರ? ಗೊತ್ತಿಲ್ಲ. ಬಟ್ ಏನು ಮಾಡಲಿ? ಚೆಕ್ ಮಾಡಲಾ? ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗೈಸ್. ಚೆಕ್ ಮಾಡಿಬಿಡೋಣ ಅಲ್ಲ. ಅದು ತಗೋತಾ ಇಲ್ಲ, ಸಿಂಗಲ್ ಫ್ಯೂಸ್. ಏನು ಮಾಡೋದು ಗಾಯ್ಸ್? ಅಲ್ಲಿ ಕೊಡದಲ್ಲಿ ನೀರಿದೆ, ಕೊಡಗಳು ಇಲ್ಲ. ಇರೋದೊಂದು ಕೊಡ, ಅದು ಕಿಚನ್ನಿಗೆ ಯೂಸ್ ಮಾಡ್ಕೊತಾರೆ. ಸೊ ಅದೇ ನೀರನ್ನ ತೊಗೊಂಡು ಹೋಗ್ತೀನಿ ಅಷ್ಟೇ, ಇನ್ನು ನೋ ಅದರ್ ಆಪ್ಷನ್. ಬಟ್ಟೆ ಒಗೆಯೋ ಕಡೆ ನೀರಿದೆ, ಸೊ ಬಟ್ಟೆ ನಾನೇನು ಯಾಕೆ ಬಿಟ್ಟು ಹೋಗ್ಬಿಡೋಣ ಅಲ್ಲ, ಹೇಗೂ ಬಂದಿದ್ದೀವಿ. ಇವಾಗ ಮೋಟ್ರು ಆನ್ ಆಗ್ತಾ ಇಲ್ಲ. ಸೊ ಏನು ಮಾಡೋಣ, ನಮ್ಮಮ್ಮಂಗೆ ಅಷ್ಟು ಅರ್ಜೆಂಟ್ ಇದ್ದರೆ ಕೆಳಗಡೆ ಬಂದು ಹೋಗಮ್ಮ ಅಂತ ಹೇಳೋಣ. Because ಕೆಳಗಡೆ ನೀರಿದೆ, ಕೆಳಗಡೆಗೆ ಆನ್ ಮಾಡಿದರು, ಕೆಳಗಡೆ ಓವರ್ಫ್ಲೋ ಆಗಿತ್ತು, ಸಂಜೆ ಕೇಳಿಸ್ಕೊಂಡಿದ್ದೀನಿ ನಾನು. ಬಟ್ ಅದಕ್ಕೆ ಮಾಡಿಲ್ಲ, ಸೊ ಏನು ಮಾಡೋಕ್ಕಾಗಲ್ಲ. ಕೆಳಗಡೆಗೆ ಬಂದು ಟಾಯ್ಲೆಟ್ಗೆ ಹೋಗಿ ಅಂತ ಹೇಳೋಣ ಅಲ್ಲ, ಬನ್ನಿ. ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಇನ್ನೊಂದು ಸಲ ಹೋಗಿ ಚೆಕ್ ಮಾಡೋಣ, ಇವಾಗೇನಾದರೂ ಫ್ಯೂಸು ಜಾಸ್ತಿ ಆಗಿದೆಯಾ ಅಂತ. ಇವತ್ತೇ ಕೈ ಕೊಡಬೇಕಾ guys? Single fuse, double fuse ಇಲ್ಲ ಗೈಸ್. ಸಿ, ಚಿಕ್ಕದಾಗಿ ಉರಿತಾ ಇದೆ. ಏನು ಮಾಡೋದು? ಬಕೆಟಲ್ಲೇ ತೊಗೊಂಡು ಹೋಗ್ಬಿಡೋಣ ಅಲ್ಲ? ಅಮ್ಮ, ಸಿಂಗಲ್ ಫ್ಯೂಸ್ ಇದೆ, ಇಲ್ಲಿ ಹೋಗಬೇಡಿ. ಲೆಟ್ರಿನಿಗಾದರೆ ಕೆಳಗಡೆ ಬನ್ನಿ, ಕೆಳಗಡೆ ಹೋಗಿ ಬನ್ನಿ. ಹಾಂ, ಇಲ್ಲಿ ಬರೀ ಕೈ ಬಾಯಿ ತೊಳ್ಕೊಳಕ್ಕೆ ನೀರು ಹಾಕ್ತೀನಿ. ಸಿಂಗಲ್ ಫ್ಯೂಸ್ ಆಗಿದೆ. ಆಹಾ, ಅದು ಮೋಟ್ರದೆಲ್ಲ ಏನು ಬೇರೆ. ನಾನು ಇಲ್ಲಿ ಕರೆಕ್ಟಾಗಿ ಫ್ಲಶ್ ಮಾಡಿಲ್ಲ, ಮತ್ತು ವಾಸನೆನೂ ಇದೆ. ಅಲ್ಲಿ ಕೆಳಗಡೆಗೆ ಬಂದ್ಬಿಡಿ. ನಾನು ಕೆಳಗಡೆ ಟ್ಯಾಂಕಿ ನೀರೇ ಯೂಸ್ ಮಾಡ್ಬೋದು. ಇಲ್ಲಿ ನಲ್ಲಿಲಿ ಇಟ್ಕೊಂಡೇ ನಾನು ಮೇಲ್ಗಡೆಗೆ ನೀರು ತೊಗೊಂಡೋಗ್ಬೋದು. ಆದರೆ ನನಗೆ ಕೆಟ್ಟ ಮನಸ್ಸು ಇಲ್ಲ, ಕೆಟ್ಟ ಬುದ್ಧಿನೂ ಇಲ್ಲ. ಇಲ್ಲಿ ನಲ್ಲಿಲಿ ಇಟ್ಕೊಂಡ್ರೆ ಮತ್ತೆ ಇಲ್ಲಿಗೆ ನೀರಿರೋದಿಲ್ಲ ಕೆಳಗಡೆ ಮನೆಗೆ. ಸೊ ಬೇಡ, ಬಾವಿಯಿಂದನೇ ನೀರನ್ನ ತಗೊಳ್ಳೋಣ. ಅಯ್ಯೋ, ಅಲ್ಲಿಗೆ ಹಾಕಿದ್ದೆ ನೋಡಿ, ತಪ್ಪಿಸ್ಕೋತು ಇದು. ಈಗ ಅಲ್ಲಿಗೆ ಫಿಕ್ಸ್ ಮಾಡೋಣ ಬನ್ನಿ. ಅದೇ ಕಷ್ಟ ಗೈಸ್, ಸುಸ್ತಾಗೋಯ್ತು ಗೈಸ್. ಅಡಿಷನಲ್ ಕೆಲಸ. ಇವತ್ತೇನಾದರೂ ಸ್ವಲ್ಪ ಫ್ರೀಯಾಗಿರೋಣ ಅಂತ ಅಂದ್ಕೊಂಡೆ, ನೋಡಿದ್ರೆ ಈ ಕೆಲಸ ಬಿತ್ತು ಬೆಳಗ್ಗೆ ಬೆಳಗ್ಗೆನೆ. ಇನ್ನೂ ಸಹ ಸರಿ ಹೋಗಿಲ್ಲ ಮೋಟ್ರು, ಏನೂ ಮಾಡೋಂಗಿಲ್ಲ. ಸೊ ನಿಮಗೆ ಈ ಗಾಬರಿನಲ್ಲಿ, ಈ ಅರ್ಜೆನ್ಸಿನಲ್ಲಿ ವಿಶ್ ಮಾಡೋದು ಸಹ ಮರ್ತೋಯ್ತು. ಎಲ್ರಿಗೂ good morning guys. Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗೇ ಇದ್ದೀನಿ. ಚಿಕ್ಕ ಪುಟ್ಟದಕ್ಕೆಲ್ಲ ಎದ್ರೋಳಲ್ಲ, ಕೂಲಾಗಿರಬೇಕು. ನೀರಿಲ್ಲ, ಏನು ಪರ್ಮನೆಂಟಾಗಿ ಏನಿರಲ್ಲ ಅಂತ ಏನಿಲ್ಲ. ಸೊ ಈ ಮೊಮೆಂಟಲ್ಲಿ ಇಲ್ಲ, ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಹೋಗಿ ಬಟ್ಟೆನ ವಾಶ್ ಮಾಡೋಣ ಬೇಗ ಬೇಗ. ಇವತ್ತು ಸಹ ನಮ್ಮ ಯಮುನಾ ಬರಲ್ವಂತೆ. ಫುಲ್ ಕೆಲಸ ನನ್ನ ಮೇಲೆ ಬಿದ್ದಿದೆ. ಜೊತೆಗೆ ನೀರು ಬೇರೆ ಹೊತ್ತು ಮೇಲ್ಗಡೆ ಹಾಕಿದ್ದೀನಿ. ಎಷ್ಟು ಕೆಲಸ ಮಾಡ್ತೀನಿ ನೋಡಿ, ಸೂಪರ್ ಅಲ್ಲ ನಾನು.
ಬನ್ನಿ, ಇವಾಗ ಟೈಮ್ ಬಂದು 7:30 ಆಗ್ತಾ ಬಂತು. ಸೊ ಫಸ್ಟ್ ರೌಂಡು ಇಷ್ಟು ಬಟ್ಟೆ ಒಗ್ದಿದ್ದೀನಿ. ನಮ್ಮಮ್ಮದು ಸ್ಯಾರಿ ಇತ್ತು, ಅದು ಬೀಚ್ ಸೈಡೆಲ್ಲ ಹಾಕೊಂಡು ಹೋಗಿದ್ವು. ಮತ್ತು ನೆನ್ನೆ ಇದಕ್ಕೆಲ್ಲ ಹೋಟೆಲ್ಗೆಲ್ಲ ಔಟ್ಸೈಡ್ ಹೋಗಿದ್ವಲ್ಲ, ಅಲ್ಲಿಗೂ ಹಾಕೊಂಡು ಹೋಗಿದ್ವು. ಹಾಗಾಗಿ ಅದನ್ನು ವಾಶ್ ಮಾಡಿ ಕೊಟ್ಟಿದ್ದೀನಿ. ಇನ್ನು ನಮ್ಮ ಅಪ್ಪನ ಶರ್ಟು ಮತ್ತು ನನ್ನ ಹಸ್ಬೆಂಡ್ ಶರ್ಟು. ಸೊ ಇಷ್ಟನ್ನು ಈಗ ಒಗ್ದಿದ್ದೀನಿ. ಇನ್ನು ಮಿಕ್ಕಿರೋ ಬಟ್ಟೆನ ಆಮೇಲೆ ಒಗಿತೀನಿ ಸೆಕೆಂಡ್ ರೌಂಡಲ್ಲಿ. ಸದ್ಯಕ್ಕೆ ಬನ್ನಿ ಹೋಗಿ ಕಿಚನ್ನಲ್ಲಿ ಕೆಲಸ ಮಾಡೋಣ. ಇವತ್ತು ಪುಳಿಯೋಗರೆ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೇ ಇದು ಶೇಂಗಾ ಬೀಜನ ಹುರ್ಕೋತಾ ಇದ್ದೀನಿ. ಈ ಕಡೆ ಕಾಫಿಗೆ ಇಟ್ಟಿದ್ದೀನಿ ನಮ್ಮಪ್ಪಗೆ, ಶುಗರ್ಲೆಸ್ ಕಾಫಿ. ಚಿಂಟುಗೆ ಹಾಲು ಕೊಟ್ಟೆ, ಎಲ್ಲ ರೆಡಿ ಮಾಡಿ.
ಊಟ ತಗೊಂಡು ಹೋಗ್ತಾನೆ.
ವಾವ್ ಗಾಯ್ಸ್, ಏನು ಯಮ್ಮಿ ಯಮ್ಮಿ ಕಾಣ್ತಾ ಇದೆ ನೋಡಿ. ಪುಳಿಯೋಗರೆಗೆ ಆ್ಯಕ್ಚುಲಿ ಆಯಿಲ್ ಮತ್ತು ಶೇಂಗಾ ಬೀಜ ಎಲ್ಲ ಜಾಸ್ತಿ ಇದ್ರೇ ಚಂದ, ಒಳ್ಳೆ ಟೇಸ್ಟ್ ಇರುತ್ತೆ ನೋಡಿ. ಪುಳಿಯೋಗರೆ ಸಹ ರೆಡಿ ಆಯಿತು. ಬನ್ನಿ ಇವಾಗ ಕೊಟ್ಬಿಟ್ಟು ಬರೋಣ.
ಚಿಂಟುಗೆ ತಿಂಡಿ ಕೊಡೋಣ ಬನ್ನಿ. ಟೀ ಬೇಕಾ?
ಏನು ಹೇಳ್ಬಿಟ್ಟು?
ತಂದಿದ್ದೀನಿ ಅಂತ ಗೊತ್ತಲ್ಲ ಅದಕ್ಕೆ.
ಇಲ್ಲ, ನಾನು ನೋಡಿದೆ.
ಏನಮ್ಮ? ಹಾಂ,
ಏನು?
ಏನು ಸೋಷಿಯಲ್?
ಆಟ ಆಡಲ್ವಾ ಆ ಮಣ್ಣಲ್ಲಿ?
ಅವ್ರು ಮಧ್ಯಾಹ್ನದ ಹೊತ್ತು ಬಿಡ್ಬೇಕು ಆಟ ಆಡೋಕ್ಕೆ. ಬೆಳಗ್ಗೆನೆ ಬಿಟ್ಟರೆ ಸುಸ್ತಾಗಿರ್ತೀರ, ಏನು ಕಲಿತೀರಾ?
ಕೊನೆ ಪೀರಿಯಡ್ವರೆಗೆ 12:30 ತನಕ.
ಬಾ, ಪಾಲಿಶ್ ಏನು ಬೇಡ, ಹೆಂಗೂ ಗಲೀಜಾಗುತ್ತಾನೆ.
ಧೂಳೊಳಗೆ ಪಾಲಿಶ್ ಮಾಡ್ಕೊತಾರೆ ಚಿಂಟು.
ಹಾಂ
ಇನ್ನು ಇಲ್ಲ.
ಪಾಲಿಶ್ ಅಂದ್ರೆ ತಾನೇ ಅದು ಸಾಕು, ಶೂಸ್ ಹಾಕೊಂಡು ನೆಟ್ ಪಾಲಿಶ್.
ಹಾಂ, ಆಯ್ತು ಆಯ್ತು.
ಆಯ್ತಾಯ್ತು ಬಾ, ಟೈಮ್ ಆಯ್ತು, ನಾನು ಅಲ್ಲಿ ಹೋಗಿ ತಿಂಡಿ ಕೊಡ್ಬೇಕು.
ಬಸ್ ಉಚ್ಕತ್ತಿದ್ದೀನಿ ಅಷ್ಟೇ.
ಇದೇನಿಲ್ಲ, ಇವೆಲ್ಲ ಟಿಪ್ ಟಾಪಾಗಿ ಮಾಡ್ತೀಯ.
ಫಸ್ಟ್ ಹೆಂಗಿತ್ತು?
ಕೈ ತೊಳ್ಕೊ. ಅದನ್ನ ಎಲ್ಲಿತ್ತು ಅಲ್ಲಿ ಗಿಡ?
ಏ ಹೋಗಮ್ಮ.
ಬಾಯ್ ಬಾಯ್, ಆನ್ ಮಾಡ್ಕೊಡ್ತೀನಿ ಬಾ.
ಬ್ಯಾಟ್ರಿ ಆನ್ ಮಾಡು. ಹ್ಞೂ, ಮೊದಲೇ ಕೈ ತೊಳಸ್ತೇನೆ ನಾನು. ಹಂಗ ಆನ್ ಇಡ್ಬೇಡಿ, ಹೋಯ್ತದೆ.
ಅಯ್ಯೋ ಅಪ್ಪಾಜಿ, ಆನ್ ಇಟ್ಕೋಬೇಡಿ, ಬ್ಯಾಟ್ರಿ ಡೌನ್ ಆಗತ್ತೆ.
ನಾನಿಲ್ಲ.
ಆಹಾ,
ಈಗಲ್ಲ.
ಕುತ್ಕೊಳ್ಳೋ.
ಅಯ್ಯೋ, ನೆನ್ನೆ ಬಿಡಿಸ್ಕೊಂಡಿದ್ದು ತಲೆ ಬಿಡಿಸ್ಕೊಟ್ಬಿಡು.
ಹಾ.
ಏ, ಬುಕ್ಲೇ ಕೂಡ.
ಆಯ್ತು. ಬೇಡ ಅಮ್ಮ, ಬೇಗ ಬಾ, ಬೇಗ ಬಾ.
ಹಾ, ಬಾಯ್ ಬಾಯ್. ಹ್ಞೂ, ಬಾಯ್ ಬಾಯ್.
ಬಾ.
ಅಮ್ಮ, ಸಾಮಾನು ತಗೊಂಡು ಸ್ವಲ್ಪ ಸಾಮಾನು ಹಾಕಿದೆ, ಇನ್ನು ಸ್ವಲ್ಪ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀನಿ ಗೈಸ್. ಬನ್ನಿ ಹೋಗೋಣ, ಟೈಮ್ ಆಯಿತು.
ಅಂತ ಹಾಂ.
ನಮ್ಮ ನೋಡಿದ್ಮೇಲೆ ಅವಳು ನೋಡ್ತಾಳೆ.
ಹ್ಞೂ.
ಹೇ ಗೈಸ್, ಟೈಮ್ ಆಗಿದೆ, ಆದರೂ ಸಹ ಕಾಫಿ ಮಾಡಿಸ್ಕೊಂಡು ಕುಡಿತಾ ಇದ್ದೀನಿ. ಇಲ್ಲ, ಮಾಡಿಕೊಂಡೆ, ಮಾಡಿಸ್ಕೊಳ್ಳಿಲ್ಲ, ನಾನೇ ಮಾಡಿಕೊಂಡೆ. ನಮ್ಮಮ್ಮನೂ ಕಾಫಿ ಕುಡಿತಾ ಇದ್ದಾರೆ, ನಾನು ಕಾಫಿ ಕುಡಿತಾ ಇದ್ದೀನಿ. ಈಗ ಚಿಂಟುಗೆ ಊಟ ತಗೊಂಡು ಹೋಗಬೇಕು, ಟೈಮ್ ಆಯಿತು. ತರಕಾರಿ ತಗೊಳ್ಳೋ ಅಷ್ಟೊತ್ತಿಗೆ ಲೇಟಾಗೋಯ್ತು. ತಗೊಂಡು ರೆಸಾರ್ಟಿಗೆ ಹೋಗಿ ಹಾಕಿಬಿಟ್ಟು ಮತ್ತೆ ಮನೆಗೆ ಸ್ವಲ್ಪ ತರಕಾರಿ ತಗೊಂಡು ಬಂದಿದ್ದೀನಿ. ಮನೆಗೆ ಅಂದರೆ ಮನೆಗಲ್ಲ, ರೆಸಾರ್ಟಿಗೆ, ಆದರೆ ಇಲ್ಲಿ ಸ್ಟಾಕ್ ಇಡೋಕ್ಕೆ. ಈಗ ಕಾಫಿ ಕುಡಿದ್ಬಿಟ್ಟು ನಾನು ಸ್ಕೂಲ್ ಹತ್ರಕ್ಕೆ ಹೋಗಬೇಕು.
ಬಟ್ಟೆ ಒಗ್ದಾಕ್ತೆ.
ನಾನು ಒಗ್ಗಿಸ್ಕೊಳ್ಳಲ್ಲ.
ನಿನ್ನೆ
ಮನೇಲಿ ಬರೀ ಹಣ್ಣು ಬಿಸ್ಕೆಟ್ಸು ಇವೇ ಇದ್ದಾವೆ, ಅದಕ್ಕೋಸ್ಕರ ಐಸ್ ಕ್ರೀಮ್ ತೊಗೊಂಡು ಬಂದೆ, ಎಲ್ಲರೂ ತಿನ್ನೋಣ ಅಂತ.
ತುಂಬ ದಿನ ಆಯಿತು ಐಸ್ ಕ್ರೀಮ್ ತಿಂದು.
ಸ್ವೆಟ್ರ್ ಬ್ಯಾಗ್ ಹೊಡ್ಕೊಂಡು ಇಟ್ಕೋಬೇಕು.
ಪಿಸ್ತಾ ಚಳಿ ಇರುತ್ತೆ ಅನ್ಸತ್ತೆ.
ಅಲ್ಲಿ ಹಾಕತ್ತೀನಿ. ನಾನು ಬ್ಯಾಗ್ ಇಷ್ಟು.
ಹಾಯ್ ಬೇಬಿ, ಆಟ ಆಡೋದ್ಯಾ? ಒಳ್ಳೆ ಹಿಂಗಾಗಿ ಬಂದಿದ್ಯಾ? ಇಷ್ಟು ಬಿಸಿಲು, ಮುಖ ಎಲ್ಲ ಒಂಥರ ಫುಲ್ ಏನು ಬೇಜಾರಾಗಿದೆಯಲ್ಲ.
ಎಲ್ಲೋಯ್ತಿದ್ಯಾ?
ನಾ ಎಲ್ಲಿ ಹೋಗ್ತಿದ್ದೀನಿ? ಹುಚ್ಚಿ ಥರ ಈಗ ಮಲಗೆದ್ದಿದ್ದೀನಿ.
ಮತ್ತೆ ಅಮ್ಮಮ್ಮ ರೆಡಿ ಆಗ್ಕೂತೈತೆ.
ಅಮ್ಮಮ್ಮ ಅವ್ರು ಊರಿಗೆ ಹೋಗ್ತಾ ಇದ್ದಾರಲ್ಲ.
ಇವತ್ತೇನಕ್ಕೆ?
ಅಂತಾರದ ನೋಡಪ್ಪ.
ಏನಕ್ಕೆ ಅವತ್ತೇ ಹೇಳಲಿಲ್ವಾ? ಸ್ಯಾಟರ್ಡೆ ಹೋಯ್ತೀನಿ ಅಂದವರು.
ಹಾಂ ಹಾಂ.
ಏ ಇಡ್ಲಾ?
ಹೋಗು ಸ್ನಾನಕ್ಕೆ.
ಗೈಸ್, ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಇದು ನೆಪ್ಪ ಲೆಪ್ಪ ಅಂತ ಯಾವುದೋ ಒಂದು ಫಿಶ್ಶು. ಸೊ ಇದಕ್ಕೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ರವೆ ಹಾಕಬೇಕಾ? ಬೇಡ, ಇದು ತೆಳು ಇಲ್ಲಲ್ಲ ರವೆ, ಈಗ ನಿಲ್ಲಲ್ಲ, ಹಾಗೆ ಫ್ರೈ ಮಾಡ್ತೀನಿ.
ಏನು? ಹ್ಞೂ, ಬೇಡ ಏನು. ಹ್ಞೂ.
ಅವತ್ತು ರವೆ ಹಾಕಿದ್ರು ಅವರು.
ಹ್ಞೂ, ಕರುಮ್ ಕರುಮ್ ಅಂತಿತ್ತು.
ಇದು ಕರುಮ್ ಕರುಮ್ ಅನ್ನೋಕ್ಕೆ ನಾನು ಮುಂಚೆನೇ ತೆಗೆದಿಡಬೇಕಿತ್ತು.
ಹ್ಞೂ.
ನೋಡೋಣ. ಫಿಶ್ ಫ್ರೈ ಮಾಡೋಕ್ಕೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಈ ಕಡೆ ಕಾಫಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ಶುಗರ್ಲೆಸ್ ಕಾಫಿ ನಮ್ಮ ಅಪ್ಪಂಗೋಸ್ಕರ. ಫಸ್ಟ್ ನಮ್ಮ ಅಪ್ಪಂಗೆ ಮಾಡಿಕೊಟ್ಟು ಆಮೇಲೆ ನಾನು ನಮ್ಮಮ್ಮ ಮಾಡ್ಕೊತೀವಿ.
ತೆಗಿತಾನೆ ಇರ್ತೀಯಲ್ಲವ. ಇರಮ್ಮ, ಎಷ್ಟು ದಿವಸ ಅವಳ ಇಲ್ಲಯ್ಯ.
ನಮ್ಮಮ್ಮ ರೆಡಿಯಾಗಿ ಕೂತಿದ್ದಾರೆ ಇವತ್ತು ಯುದ್ಧಕ್ಕೆ ಹೊರಟಂಗೆ. ನಾನಿವತ್ತು ಹೋಗಲೇಬೇಕು ಅಂದ್ಬಿಟ್ಟು ಸೀರೆ ಉಟ್ಕೊಂಡು ಕೂತಿದ್ದಾರೆ. ಇವತ್ತು ನಮ್ಮಮ್ಮ ಊರಿಗೆ ಹೊರಟಿದ್ದಾರೆ ಗಾಯ್ಸ್. ನನ್ನ ಮಗ ಅಂತೂ ಬಿಡ್ತಾ ಇಲ್ಲ, ಈಗಲೂ ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಅಂತ ಕೂತಿದ್ದಾನೆ.
ಹ್ಞೂ.
ನೋಡಮ್ಮ, ಕ್ಯಾನ್ಸಲ್ ಮಾಡಮ್ಮ.
ಹ್ಞೂ ಕಣವ, ಅಯ್ಯೋ ಯಪ್ಪ, ನೀನು ಒಳ್ಳೆ ಮಾತು ಹೇಳ್ದೆ. ಇನ್ನು ಅವ್ನಿಗೆ ಎಷ್ಟು ದಿವಸ ಇದ್ದರೂ ಸಾಲದು ಅವನಿಗೆ. ಮತ್ತು ನಮ್ಮನೆಗೆ ಒಳಗೂ ಮಾಡಿಸ್ಕೋಬೇಕು.
ಗೈಸ್, ನಾನು ನಮ್ಮಮ್ಮ ಕಾಫಿ ಕುಡಿತಾ ಇದ್ದೀವಿ.
ಚೆನ್ನಾಗಿದೆ.
ಕಾಫಿ ಸ್ಟ್ರಾಂಗಾಗಿ ಚೆನ್ನಾಗಿದೆ. ಮತ್ತೆ ಕಾಫಿ ಮಾಡಲ್ಲ, ಇದೇ ಲಾಸ್ಟ್ ಕಾಫಿ.
ಸಾಕಣವ.
ಇನ್ನು ನೆಕ್ಸ್ಟ್ ಇನ್ನೊಂದು ಟೀ ಮಾಡಬೇಕು ಅಷ್ಟೇ. ಆಮೇಲೆ ಕಾಫಿ ಟೀ ಕತೆ ಮುಗೀತು.
ಇನ್ನು ಇಷ್ಟೊಂದು ಇಲ್ವಲ್ಲ ಬಿಡವ, ನಮ್ಮ ಮುಗೀತಲ್ಲ, ಹೋಗ್ತಾರೆ.
ನಾ ಮೊನ್ನೆ ಅಲ್ಲೇ ಕಾಯಿ ತಗೊಂಡು ಎಟ್ಕೊಂಡು ಬಂದಿದ್ದೆ ಚಿಂಟು.
ಇಲ್ಲಿ ಹಾವಿದೆಯಂತೆ ಗೈಸ್, ಆ ಕಾಯೊಳಗೆ ಹೋಗಿದೆಯಂತೆ. ಅಲ್ಲೇ ಆ ಹಾವು ಏನೋ ಕಪ್ಪೆನೋ ಏನೋ ನುಂಗಿದೆಯಂತೆ, ಅಲ್ಲೇ ಕೂತಿದೆ ಗೈಸ್.
ರವೆ ಹಾಕಿ ಫ್ರೈ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಸೊ ಹಾಗೆ ಫ್ರೈ ಮಾಡಿದ್ದೀನಿ, ಸಖತ್ತಾಗಿದೆ ಗೈಸ್. ಇದು ನಮ್ಮಮ್ಮಗೆ. ಗೈಸ್, ಇದು ನಮ್ಮಪ್ಪಂಗೋಸ್ಕರ. ಬನ್ನಿ ತೊಗೊಂಡೋಗಿ ಕೊಡೋಣ. ಹಾಗೆ ಚಿಂಟುಗೆ ಹಾಲು ಕಾಯಿಸಿದ್ದೀನಿ, ಅದನ್ನು ಸಹ ತಗೊಂಡೋಗೋಣ. ಗೈಸ್, ಇದೇನಿದೆ ಅಲ್ಲ, ಹಾಗೆ ತಿನ್ಬೋದು ನೋಡಿ, ವಿತ್ ಬೋನ್ಸ್ ತಿನ್ಬೋದು. ಸೂಪರ್ ಇದೆ.
ಅಪ್ಪಾಜಿ ದಂಧೆ ಐತೆ.
ಗೈಸ್, ಈಗಿನ ಜಸ್ಟ್ ಸ್ನಾನ ಆಯಿತು. ಇವಾಗ ನಡೀರಮ್ಮ, ಹೋಗಿ ಊಟ ಮಾಡೋಣ. ಸ್ವಲ್ಪ ಸ್ವಲ್ಪ ಮೊಸರನ್ನ ತಿಂದ್ಬಿಟ್ಟು ಈಗ ಬಸ್ಸಿಗೆ ಹೊರಡ್ತೀವಿ. ಬನ್ನಿ, ಈಗ ಹೋಗಿ ನಾವು ಮೊಸರನ್ನ ಸ್ವಲ್ಪ ತಿನ್ಕೊಂಡು ಬರೋಣ.
ಹೊಡ್ತೀವಾ ಅಮ್ಮ?
ಹಾಂ, ನಾವಲ್ಲ, ಅಪ್ಪಾಜಿ ಅಮ್ಮಮ್ಮ ಹೊರಡ್ತಾರೆ, ನಾವು ಬಸ್ ಸ್ಟ್ಯಾಂಡಿಗೆ ಹೊರಡ್ತೀವಿ ಎಲ್ರೂ.
ಹೊಡ್ತೀವಾ?
ನಡಿ ಅಪ್ಪಾಜಿ.
ಹ್ಞೂ ಬಾರ.
ನಡೀರಿ.
ಏನು ಗೊತ್ತಾಗಲ್ಲ ಅಷ್ಟೇ.
ಬಾ ಬಿಡು, ತೆಗಿ ಅದನ್ನ ತೆಗಿ.
ಕೆಳಗೆ ಇಟ್ಟಿವ.
ಅವೆಲ್ಲ ಇಲ್ಲ, ಬನ್ನಿ ಸುಮ್ಮನೆ. ಗೈಸ್ ಬನ್ನಿ, ನಮ್ಮಮ್ಮಂಗೆ ಕುಂಕುಮ ಕೊಡೋಣ.
ನೋಡಪ್ಪ. ಹ್ಞೂ, ಕೊಡವ.
ಆಯ್ತಾ?
ಹ್ಞೂ ಕಣೆ, ನಿನ್ಗಿಡ್ತೀನಿ. ಆಯ್ತು, ನನ್ನ ಮಗಳ.
ದುಡ್ಡು ಎಷ್ಟು ಇಟ್ಟಿದ್ಯಾ?
ದುಡ್ಡೆಲ್ಲ ಇಡಲ್ಲ, ನೀವು ಇಟ್ಬಿಟ್ಟು ಕೊಡಬೇಕು ನನಗೆ, ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ.
ಇವತ್ತು ಹೋಗ್ಬೇಕಿತ್ತ ಇವರು?
ಅಯ್ಯ, ಇವತ್ತೇ ಹೋಗ್ಬೇಕಿತ್ತ ಇವರು ಅಂತೆ.
ಏನಂತೆ? ಅಯ್ಯೋ ಚಿನ್ನ.
ಯಾರಪ್ಪ?
ನೀವೇ.
ಉಂಟಾ? ಪಾಪ, ಇನ್ನೂ ಒಂದು ವಾರ ಇರ್ತೀವಿ ಬಿಡ.
ನಡೀರಿ, ತಿರುಗಿಸ್ಕೊ ನಿಲ್ಸು.
ಹ್ಞೂ.
ಇವನಿಗೆ ಭಯ ಆಗೋಗೈತೆ ಇವತ್ತು.
ಯಾಕಪ್ಪ?
ಅವತ್ತು ಗಾಡಿ ಕೇಳಿದ್ರಲ್ಲ, ಬೈದ್ರಲ್ಲ ರಾತ್ರಿಗೆ, ಪೆಟ್ರೋಲ್ಗೆ ಪ್ಲಾಂಟಿನ್ ಅದು.
ಹಾಂ ಹ್ಞೂ
ಅವತ್ತು ನೀವು ಗಾಡಿ ತೊಗೊಂಡೋಗಿ.
ಓಡಿಸ್ತಾಳ, ನಮ್ಮ ಬೈಕೆಲ್ಲ ಓಡಿಸ್ತಾಳಲ್ಲ
ಹಾಂ,
ನಮ್ದು
ಬೈಕ್.
ಗೊತ್ತಿಲ್ಲ, ಇಳಿ
ಇದಲ್ಲ.
ಇಲ್ಲೇನಮ್ಮ?
ಈ ಕಡೆನೇ ಇಳಿವ್ರಂತ. ಕೊಡಿ ಬ್ಯಾಗ್.
ಮಗ ಫಸ್ಟ್
ಓಯ್.
ಬನ್ನಿ.
ಈ ಬಸ್ ಹತ್ಕೊಂಡು ಮತ್ತೆ ಬಸ್.
ಹಾ,
ಬೆಳಗಾವಿ. ಇನ್ನೂ ಬಸ್ ಬಂದಿಲ್ಲ, ಅಲ್ಲೇ ಇರು.
ಅಲ್ಲ, ಈ ಬಸ್ ಹತ್ಕೊಂಡು ಅಪ್ಪಾಜಿ ಗೋಕರ್ಣಕ್ಕೆ ನಡೀರಿ.
ಬೇಡ, ಅಲ್ಲೇ ತಗೊಂಡು.
ಗೋಕರ್ಣದಿಂದ ನಮ್ಮ ಮನೆ ಕರ್ಕೊಂಡು ಬಸ್ ಹತ್ತಂಗಾಯ್ತಾ?
ನಮ್ಮ ಚಿಂಟು ಯಾರ ಹತ್ರನೂ ಏನೂ ತೆಗೆಸ್ಕೊಳ್ಳಲ್ಲ. ಏನಾದ್ರು ತಕ್ಕೊಡ್ತೀನಿ ಅಂದರೂ ಸಹ ಅವನು ತೆಗೆಸ್ಕೊಳ್ಳಲ್ಲ, ಬೇಡ ಬೇಡ ಅಂತಾನೆ. ನಮ್ಮಮ್ಮ ಅಂತೂ ಅಷ್ಟೊಂದೆಲ್ಲ ತಕ್ಕೊಡ್ತೀನಿ ತಕ್ಕೊಡ್ತೀನಿ ಅಂದರು ಅವ್ನು ಬೇಡ ಬೇಡ ಅಂತಿದ್ದ. ಕಷ್ಟಪಟ್ಟು ನಮ್ಮಮ್ಮ ಅವನನ್ನು ಕರ್ಕೊಂಡು ಹೋಗಿದ್ದಾರೆ. ನಾನು ಅಷ್ಟೇ, ನಮ್ಮ ಅಪ್ಪ ಅಮ್ಮನ ಹತ್ರ ಏನು ತೆಗೆಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಅವರು ಬಂದು ಹೋಗೋದೇ ದೊಡ್ಡ ವಿಷಯ ನನಗೆ.
ಅಷ್ಟೇ.
ತಡಿ, ಅವನೇನೋ ಕೆಲ ನೋಡ್ತಾವನೆ.
ಅಷ್ಟೇ.
50-50 ಬಿಸ್ಕೆಟ್ ಇದೆನಾ? ಅದಂತ
ಬೇಡ ಬೇಡ,
ಏ
ಚಸ್ಕ
ಅಷ್ಟೇ ಸಾಕು.
ಬೇಡ.
ಮಸ್ಕ ಆಯ್ತಾ?
ಅಶ್.
ಕೊಡಿ ಒಂದೆರಡು.
ಚಸ್ಕ ಮಸ್ಕ ಎರಡು ಬಿಸ್ಕೆಟ್ ಕೊಡು.
ಅವತ್ತಿರ್ಲಿಲ್ಲ.
ಎರಡು ಬೇಡ, ಒಂದು ಕೊಡಿ. 50 ಆಗುತ್ತಲ್ಲ?
ಎರಡು ಕೊಡಪ್ಪ.
10, 20, 30, 40. ಒಂದು ಕೊಡಿ ಸಾಕು, ಮನೇಲಿದೆ.
ಒಂದು ಕೊಡು, ಒಂದೇ ಕೊಡು.
ಚಾಕ್ಲೇಟ್ ನೋಡ್ತೀನ.
ಬೇಡ ಸಾಕು, 100 ರೂಪಾಯಿ ಇಸ್ಕೋ, ಬೇಕಾದ್ರೆ ಜೀರೋ ತಗೊಂಡು ಹೋಗೋಣ.
ವಾ,
ಒಂದು ಅಪ್ಪಿ ಫೀಸ್ ತೊಗೊಂಬಿಡು, ಇಲ್ಲೇ ಕುಡ್ಕೊಂಡು ಖಾಲಿ ಮಾಡೋಣ.
ಓ ತಗೊಳಪ್ಪ.
ಕ್ಯಾನಾ?
ಅದೇ ಚಿಕ್ಕದಲ್ಲ ಇದೆಯಲ್ಲ ಅಲ್ಲಿ.
ಚಿಕ್ಕದಾ?
ಹಾಂ,
20ರದ 40ರದ.
ಹತ್ರದೈತೆ.
ಅದ ಜೀರಾ ಪಕ್ಕ ಇದೆಯಲ್ಲ.
ಅದು ಅಷ್ಟು ದೊಡ್ಡದು, ಅದು ಚೆನ್ನಾಗಿರಲ್ಲ.
ಅರ್ಧ ಲೀಟ್ರ್ ಇದು ಪೀಸ್ ಕೊಡು.
ಈ ಕುಡಿಯೋಕ್ಕಾಗತ್ತೆ
ಇರಲಿ ಸಾಕು,
ರೆಡ್ ಚೆನ್ನಾಗಿರುತ್ತೆ.
ತಗೊಳವ.
ಇಬ್ರು ಕುಡಿಯೋಣ, ಸಾಕಾಗಲ್ಲ ಆಮೇಲೆ.
ರೇಟ್ ಅದು ಸಾರೇ ಸ್ಮೆಲ್ಲು ಬೇಸ್.
ಯಾವ್ದು ಬೇಕವ ನಿಂಗೆ?
ಹಾಂ ತಗೋ, ಕೊಡು ಅಷ್ಟು.
ಹ್ಞೂ, ಎಷ್ಟಾಯ್ತಪ್ಪ?
ಇಲ್ಲಿ ಇದೆಯಲ್ಲಮ್ಮ, ಮತ್ತೀನಿ ಯಾಕಮ್ಮ?
ಏ ಬಿಡ, ಜೀರೆ ತಗೊಳ್ಳಿ, ಜೀರೆ ತಗೊಳ್ಳಿ ಸುಮ್ಮನೆ.
ಇಸ್ಕೊಳಮ್ಮ.
ಇದೆ.
ನಮ್ಮಪ್ಪ ಕೊಟ್ಟವರು.
ದೀಪಾವಳಿ.
ಬಸ್ ಬಂತೇನೋ, ಬನ್ನಿ.
ಅಲ್ಲ ಅಲ್ಲ ಅಲ್ಲ, ಬಸ್ ಅಲ್ಲ, ಇದೇ ಬಸ್.
ಇದೆಲ್ಲ ಬಾ.
ಯಾವ ಬಸ್ಸು?
ಕಲಬುರ್ಗಿ.
ನೋಡಿ ಗೈಸ್, ಚಿಂಟು ಹೆಂಗ್ ಬರ್ತಾವನೆ ಟವಲ್ ಹಾಕೊಂಡು.
ನಂಗೆ ಅದು ಆಯ್ತು ಬರುತ್ತೆ. ಏನವ ಇದಾವ ಎಂಥದ್ದು
ಫ್ರೀ ಹಾಕೊಟ್ರು.
ಇದು ಫ್ರೀಯಾಗಿ ಕೊಟ್ರು,
ಚಾಕ್ಲೇಟ್ ಇದು ನಂಗೊಂದು ಕೊಡು.
ಚಾಕ್ಲೇಟ್
ಚಾಕ್ಲೇಟ್ ಅಲ್ಲ.
ಚಾಕ್ಲೇಟ್.
ಅಲ್ಲ, ಶೇಂಗಾ ಬೀಜ.
ಅಯ್ಯೋ, ನಂಗೆ ಚಾಕ್ಲೇಟ್ ತತ್ತೀವ.
ನಮ್ಮ ಚಿಂಟು ಸಾಲ್ಟೆಡ್ ಪೀನಟ್ಸ್ ತಂದಿದ್ದ, ಅದು ಅವನಿಗೆ ಫ್ರೀಯಾಗಿ ಕೊಟ್ಕೊಳ್ಸಿದ್ದಾರೆ. ಅವನು ಯಾವಾಗಲೇ ಆ ಅಂಗಡಿಗೆ ಹೋದರೂ ಸರಿ, ಅವರು ಅವನಿಗೆ ಏನಾದರೂ ಒಂದು ಫ್ರೀಯಾಗಿ ಕೊಡ್ತಾರೆ ಪ್ರೀತಿಯಿಂದ. ಏಕೆಂದರೆ ಅವ್ನು ಕಂಡ್ರೆ ಅವ್ರಿಗೆ ಅಷ್ಟಿಷ್ಟ, ಅದಕ್ಕೋಸ್ಕರ. ಆ್ಯಂಡ್ ನನ್ನ ಹಸ್ಬೆಂಡು ತುಂಬ ಪರಿಚಯ ಅವರಿಗೆ, ಹಾಗಾಗಿ.
ನೀನು ಎಲ್ಲೋ ಎಲ್ಲೋ ಚಿಂಟು,
ಹಾಂ, ಇಬ್ಬರು ಯಾವ
ಎಲ್ಲ.
ಎಲ್ಲೋ ಎಲ್ಲೋ ಡರ್ಟಿ ಫೆಲೋಸ್.
ನನಗ್ ಬೇಡ.
ಚೆನ್ನಾಗಿರುತ್ತೆ ಕಣವ.
ಏ ನಂಗೆ ಇಷ್ಟ.
ಅಲ್ಲೋ ಇಷ್ಟ ತಿಂತಾನೆ, ಅಮ್ಮಮ್ಮಂಗಿರ್ಲಿ ಅಂದ್ಬಿಟ್ಟು.
ಅಲ್ಲೇ ಸೈಡ್ಗೆ ಹಾಕಿ.
ನಾನು ಅದೊಂದು ತಿನ್ನಲ್ಲ.
ಕೊನೆಗೂ ನಮ್ಮಪ್ಪ ಅಮ್ಮ ಹೊರಡೋ ಅಂಥ ಬಸ್ಸು ಬಂದೇ ಬಿಡ್ತು. ನೋಡಿ, ಬೆಂಗಳೂರು ಬಸ್ಸು. ಅವರು ಅರಸೀಕೆರೆಯಲ್ಲಿ ಇಳ್ಕೋತಾರೆ. ಸೊ ಇವ್ರಿಗೆ ಈಗ ಬಸ್ ಹತ್ತಿಸ್ಬಿಟ್ಟು ನಾವು ಹೊರಡೋದೆ. ನಮ್ಮ ಚಿಂಟು ಅಂತೂ ತುಂಬ ಸಲ ಬಸ್ ಬರ್ದೇ ಇದ್ದರೆ ಸಾಕಪ್ಪ ಅಂತ ಪ್ರೇ ಮಾಡ್ಕೋತಾ ಇದ್ದ. ಬಟ್ ನನಗೆ ಚೆನ್ನಾಗಿ ಗೊತ್ತಿತ್ತು ಈ ಬಸ್ ಮಿಸ್ ಆಗಲ್ಲ, ಬಂದೇ ಬರುತ್ತೆ ಅಂತ.
ಏನಮ್ಮ?
ಅವಳು ವಾಪಸ್ ಕರ್ಕೊಂಡು ಹೋಗುವಂತಾರೆ ಮೇಡಮ್.
ಇವನು ಹೋಯ್ತಾನ ಅಂತ ಹೋಗು.
ನಮ್ಮ ಚಿಂಟುಗೆ ಒಳೊಳಗೆ ದುಃಖ ಆಗ್ತಾ ಇದೆ, ಅವನಿಗೊಂಥರ ಫೀಲು. ಬಟ್ ನಾನು ಎಲ್ಲಿ ರೇಗಿಸ್ತೀನಿ ಅಂದ್ಬಿಟ್ಟು ಅವನು ಏನು ರಿಯಾಕ್ಟ್ ಮಾಡ್ತಾ ಇಲ್ಲ.
ಬಾಯ್ ಬಾಯ್.
ಹೇಳ.
ಏನು ಬಾಯ್, ಮುಗೀತಲ್ಲ, ಇನ್ನೇನು?
ಮುಗೀತ.
ಹೋಯ್ತು ಬಸ್ಸು.
ಬಸ್ ಹೋಯ್ತಾ? ನೀ ಹಿಂದಗಡೆ ಓಡ.
ನೋಡಿ.
ಓಡ್ತಾರೆ.
ಅಪ್ಪ ಅಮ್ಮ ಇಲ್ಲಿ ಬಂದರೂ ಅಷ್ಟೇ, ನಾನು ಚಿಂಟು ಅಲ್ಲೋದರೂ ಅಷ್ಟೇ, ಹೋದವರು ಹೋಗಿದ್ದ ಕಡೆನೇ ಇರೋಕ್ಕಾಗಲ್ಲ, ಅದಂತೂ ಸತ್ಯ ಅಲ್ವಾ ಗೈಸ್? ಒಂದಲ್ಲ ಒಂದಿನ ಮತ್ತೆ ವಾಪಸ್ಸು ಅವ್ರವ್ರ ಜಾಗಕ್ಕೆ ನಾವು ಹೋಗಲೇಬೇಕು. ಅದೇ ರೀತಿ ಅವರು ಸಹ ಹೊರಟಿದ್ದಾರೆ. ಅವ್ರು ಯಾವಾಗಲೂ ನಗ್ನಗ್ತಾ ಚೆನ್ನಾಗಿ ಓಡಾಡ್ಕೊಂಡು ಇದ್ದರೆ ಸಾಕು, ಅಲ್ಲಿದ್ರೇನು ಇಲ್ಲಿದ್ರೇನು ಒಟ್ಟ ಆರೋಗ್ಯವಾಗಿದ್ದರೆ ಆಯಿತು, ಅಷ್ಟೇ ನಾನು ಬಯಸೋದು.
ಬಿಡ್ಲಿ ಮೇಡಮ್?
ಹಾ, ಪೆನ್ನೆಲ್ ತಗೋತೀಯ ಗಣಪತಿ ಇದ್ರ ಹತ್ರ?
ಎಲ್ಲಿ? ಹಾ, ಎಲ್ಲಾದ್ರೂ ನಡೆಯುತ್ತೆ. ಪೆನ್ ಎಲ್ಲ ಕಡೆ ಒಂದೇ ಇರುತ್ತಲ್ಲ. ನಾನೊಂದ್ ಎರಡು ಪೆನ್ ತಗೋತೀನಿ ಅಷ್ಟೇ. ಅಮ್ಮ, ನಾನೊಂದು ಪೆನ್ನು.
ಹ್ಮ್.
ಮೇಡಮ್, ಎಲ್ಲಿ ಹಿಂಗೆ ಬಿಡ್ಲಿ?
ಅಲ್ಲಿ ಕೂತ್ಕೊಂಡಾಗ
ಇದೇ ಒಂದೇ ಕಾರ್ ಓಡಿಸ್ತಾ ಇದೀವಿ ಅಂತ ಇಟ್ಕೊಳ್ಳಿ.
ನನ್ಗಿನ್ನೂ ಈಗಲೂ ಒಂದೊಂದ್ಸಲ ಶಾಕ್ ಹಿಡಿಯುತ್ತೆ.
ಅಲ್ಲ, ಕಂಟಿನ್ಯೂ ನಾವು ಹೊಡಿತಾ ಇದ್ದೀವಿ ಅಂದರೆ ಆ ಜಡ್ಜ್ಮೆಂಟ್ ಕೈ ಕೂತಿರುತ್ತೆ. ಈಗ ನಾವು.
ಗೈಸ್, ಅಂತೂ ಇಂತೂ ನಮ್ಮಪ್ಪ ಅಮ್ಮ ಹಠ ಮಾಡಿ ಇವತ್ತು ಹೊರಟೇ ಬಿಟ್ಟರು. ಸೊ ಅವ್ರನ್ನ ಬಸ್ಸಿಗೆ ಕೂರಿಸಿ ಬಾಯ್ ಬಾಯ್ ಮಾಡಿ ಮನೆಗೆ ಬಂದವು. ನಮ್ಮ ಚಿಂಟು ತುಂಬ ಬೇಜಾರಲ್ಲಿದ್ದಾನೆ. ಅಮ್ಮ ನೀ ಕಳಿಸ್ಬಾರ್ದಿತ್ತು ಅಮ್ಮ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ. ಸೊ ಬಂದವ್ರು ಹೋಗಲೇಬೇಕಲ್ವ ಗೈಸ್, ಎಷ್ಟು ದಿನ ಅಂತ ಇರೋಕ್ಕಾಗತ್ತೆ? ಅದೇ ನಮ್ಮ ಅಪ್ಪ ಅಮ್ಮನೂ ಹೇಳೋದು, ನಾನು ಹೇಳೋದು. ಬಟ್ ನನ್ನ ಮಗನಿಗೆ ಅದು ಅರ್ಥನೇ ಆಗಲ್ಲ. ಅವನಿಗೆ ಅಪ್ಪ ಅಮ್ಮ, ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಜೊತೆನೇ ಇರಬೇಕು ಅಂತ ಆಸೆ, ಇಲ್ಲ ನಾವು ಅಲ್ಲಿ ಹೋಗಿರಬೇಕು ಅನ್ನೋದೇ ಆಸೆ. ಬಟ್ ಅದು ಎರಡೂ ಆಗೋದಿಲ್ಲ. ಅವ್ರು ಇಲ್ಲಿ ಬರೋಕ್ಕೂ ಆಗಲ್ಲ, ನಾವು ಅಲ್ಲಿ ಹೋಗೋಕ್ಕೂ ಆಗಲ್ಲ. ಹೀಗೆ ಒನ್ಸ್ ಇನ್ ಎ ವೈಲ್ ಹೋಗೋದು ಬರೋದು ಮಾಡ್ಬೋದು ಅಷ್ಟೇ ಅಲ್ವಾ? ಸೊ <laughs> ಅವನು ಅಲ್ಲೇ ಮುಂದಿನ ವೀಕ್ ಹೋಗೋಣ ಅಂತ ಕೂತಿದ್ದಾನೆ.
ಮುಂದಿನ ವೀಕ್ ಹೋಗ್ತೀವಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ. ಆ್ಯಸ್ ಆಫ್ now ಅವರು ಹೊರಟಿದ್ದಾರೆ, ನಾನು ಬಾಯ್ ಬಾಯ್ ಮಾಡಿದ್ದೀನಿ, ಅಷ್ಟೇ ಗೊತ್ತಿರೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.